ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ನಿಮಗೆ ವೆಲ್ಕಮ್ ಮಾಡ್ತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಡಪಲ್ ನಾಗರಾಜ್ ಸರ್ ಅವರು ಹಾಗೂ ವಿದೇಶಿಗಳು ಮತ್ತು ನಾಯಕರು ಮತ್ತು ಉಸ್ತುವಾರಿಗಳಾಗಿರ್ತಕ್ಕಂಥ ಆನಂದ ರೆಡ್ಡಿಯವರು ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ನಿರ್ದೇಶಕರಾಗಿರ್ತಕ್ಕಂಥ ರಂಗೋಪಟ್ಟಿ ಸರ್ ಅವರು ಎನ್ ಆರ್ ಎಸ್ ಅವರು ಲಕ್ಷ್ಮಣರು ನನ್ನ ಬಿ ವಿ ಶ್ಯಾಮಗೌಡರು ಹಾಗೂ ನಮ್ಮ ಬಿ ಎಂ ಶಂಕರಾಮೇಗೌಡರು ಡಕ್ಕನ್ ಶಶಿಕಾಂತ್ ಅವರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹಾಗೂ ನಮ್ಮ ನರಳಿ ಸೋಮಶೇಖರ್ ಅವರು ನಮ್ಮ ಗೊರಳ್ಳಿ ಜಗದೀಶ್ ಅವರು ಪ್ರಭಾತ್ ಪ್ರತಾಪ್ ಅವರು ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವೆಲ್ಲರೂ ನನ್ನ ಜೊತೆ ಸೇರ್ಕೊಂಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗ್ ಕೂಡ ಒಂದು ಆಗುವ ಕೂಡ ಕಷ್ಟ ಇರ್ಬೋದು ಸುಖ ಇರ್ಬೋದು ಸಂತೋಷ ಇದ್ದಂತ ಇದೇ ಮನೇಲಿ ಕೂತು ನಾವು ಎದುರೇಳ್ತಾ ಇದ್ದೀವಿ ಈ ಮನೆ ನಮ್ಗೆ ಆಗ್ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾತ್ರ ಕೂಡ ಇಲ್ಲೇ ಮಾಡಬೇಕನ್ನೋದು ನಮಗೆ ಒಂದು ಇದಿತ್ತು ಅದರಿಂದ ಆಲ್ಮೋಸ್ಟ್ ಡಿ ಸಿ ಎಲ್ಲ ವ್ಯವಸ್ಥೆಗಳು ಕೂಡ ಅಂದರೆ ಪ್ಲಾನ್ ಹೋಗಿ ಎಲ್ಲ ವ್ಯವಸ್ಥೆ ಕ್ಯಾಂಡಿಡೇಟ್ಗಳು ಇಲ್ಲೇ ಸೆಲೆಕ್ಷನ್ ಮಾಡಿದ್ದರು ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ನಿಮಗೆಲ್ಲ ಬಂದಿದ್ದಂಗೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನಿನ್ನ ನಿನ್ನ ನಾನು ನಿಲ್ಲಿಸಬೇಕು ಟಕಾಪ್ ಬರ್ಲಿದ್ವಿ ಒಂಬತ್ತು ಹತ್ತು ಒಂಬತ್ತು ಅಂತ ಆ ಥರ ಆಟ ಆಡ್ತಾ ಇದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಎಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ನಾನು ಅದನ್ನು ಸಲ್ಲಿಸ್ತಾ ಎದ್ದಿರ್ತಕ್ಕಂಥ ಡಿ ಸಿ ಮ್ಯಾಲೆ ನಿರ್ದೇಶಕರು ಕೂಡ ನನ್ನ ಸಲ್ಲಿಸ್ತಾ ಎರಡು ದಿನ ಪೂಜೆ ಇಟ್ಕೊತಾರೆ ಅದನ್ನು ಭಾಗವಹಿಸಣ ಅಂತ ಹೇಳ್ತಾ ಈ ಸಂದರ್ಭದಲ್ಲ ಡಿ ಸಿ ಒಳ್ಳೆಯದಾಗಲಿ ಅಂತ ವಹಿಸ್ತಾ ಇವತ್ತು ನಮ್ಮ ಮುಂದೆ ಕ ಕಣಿ ನಿಂತಿರ್ತಕ್ಕಂಥದ್ದು ಇವತ್ತು ಚುನಾವಣೆ ಕೋಚಮಲ್ಲು ಚುನಾವಣೆ ತಮ್ಮ ಜೊತೆ ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಮತ್ತು ಅನೌನ್ಸ್ ಮಾಡಿದ್ವಿ ಇನ್ನೊಂದು ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಶೀಪುರ್ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ಎ ಇರೋ ತನಕ ಗೊಂದಲಕ್ಕೆ ನಾವು ಬಿಡೋದು ಅಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ ಸೊ ಪೂರ್ವಕ್ಕೆ ಆಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗಲೇ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು ಅವರು ಕುಮಾರ ಮಾತಕ್ಕಂಗೆ ಹಾಲಿರ್ತಕ್ಕಂಥ ಯಾರು ತಪ್ಸರ್ ಹೋಗ್ಬೇಡಿ ಅಂತ ಹೇಳಿದರು ಸೊ ಅದರಿಂದ ಪೂರ್ವಕ್ಕೆ ಕಡೆಪ್ಪ ನಾಗ ಸರ್ ಅವ್ರನ್ನ ನಾವು ಆಗಿ ಆಯ್ಕೆ ಮಾಡಿದ್ದೀವಿ ಈಗಾಗಲೇ ಸಿದ್ಧದ್ದು ಕೂಡ ತುಂಬ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವ ಅದಾದಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವಾಗಿ ನಾನು ಮಾತಾಡಲೇಬೇಕು ನಮಗೆ ಫಸ್ಟ್ ಬಗ್ಗೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷೆಗಳಿದ್ದರು ಒಂದು ಬಿ ವಿ ಶಾಮೆಲ್ಗೌಡರು ಎಂಟ್ರಾಮೆಲ್ಗೌಡರು ಗೊಲ್ಲೆ ಜಗದೀಶ್ ಅವರು ನಾನು ಗೊಲ್ಲೆ ಜಗದೀಶ್ ಅವ್ರಿಗೆ ಹೇಳಿದೆ ನಮ್ಮ ವಯಸ್ಸು ಚಿಕ್ಕದಾಗಿದೆ ಇನ್ನು ದೊಡ್ಡ ಅವಕಾಶ ಬರ್ತದೆ ದಯವಿಟ್ಟು ಇದನ್ನು ಬಿಟ್ಕೊಡು ಅಂತ ಕೇಳಿದೆ ಖಂಡಿತವಾಗ್ಲೂ ನಾನು ನಿಮಗೆ ನೋವು ತರ್ತಕ್ಕಂಥ ಕೆಲಸ ನಾನು ಮಾಡೋಕ್ಕೋಗಲ್ಲ ಅಂತ ಬಿಟ್ಕೊಟ್ರು ಅದಾದಮೇಲೆ ನನಗೆ ಸಮಸ್ಯೆ ಬಂದಿತ್ತು ತುಂಬ ಇದಾಗಿದ್ದು ನಮ್ಮ ಪ್ರಸ್ತಿಮಕ್ಕೆ ಗಂಡರಾಮು ಮತ್ತು ನಮ್ಮ ಶಾಮೆ ಕೊಡೋದು ಇದ್ದಿತ್ತು ನಾನು ಸುಮಾರು ಸಾಕಷ್ಟು ಮೀಟಿಂಗ್ ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ನೀವಿಬ್ಬರನ್ನೊಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಬಗ್ಗೆನೂ ಹೇಳೋಕ್ಕೆ ನಾನು ರೆಡಿ ಇಲ್ಲ ಯಾಕಂದರೆ ಇಬ್ಬರು ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬರು ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಯಾಕೆಂತಂದ್ರೆ ನಾನು ಬಿಡೋದಿ ಕೊಡೋದು ಅನ್ನೋ ಪರಿಸ್ಥಿತಿ ಬಂದಾಗ ಬಿ ಎಲ್ ಶಂಪ್ರಾಂಗ್ರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮೇಜ್ ಆಗೋದು ಬೇಡ ಖಂಡಿತವಾಗಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡಗೆ ಬಿಟ್ಕೊಡಿ ನಾವು ಕೆಲ್ಸ್ಕೊಂಬತ್ತೀವಿ ಅನ್ನೋದು ಅವರು ದೊಡ್ಡ ಮನಸ್ಸು ಮಾಡಿ ಮಾತಾಡಿದ್ದಾರೆ ಅದರಿಂದ ಪಶ್ಚಿಮಕ್ಕೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ವಿ ಸೊ ಇನ್ನೊಂದು ನಾನು ಹೇಳಿ ಕೆಲಸ ಬಿಡ್ತೀನಿ ಯಾರ್ಯಾರು ಇನ್ನು ಕಮ್ಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಚುನಾವಣೆಗಳನ್ನು ಎದುರಿಸ್ಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನ ಮನುಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನು ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳ ರಚನೆ ಮಾಡ್ತಾ ಇದ್ವಿ ನಾವು ನೈಟ್ಲಿ ಕೂತ್ಕೊಂಡು ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡಿಸೆಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊತ ಇದ್ದೀವಿ ಏನಂತಂದ್ರೆ ಉಸ್ತುವಾರಿ ತಂಡಗಳನ್ನು ಆಯ್ಕೆ ಮಾಡ್ಕೊತಾ ಇದ್ದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ ಪಕ್ಷಕ್ಕೆ ದುಡಿಯೇಬೇಕಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ ಆ ಎರಡು ತಂಡಗಳಾಗಿ ಉಸ್ತುವಾರಿ ನೆಮ್ಮಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರದ್ದು ಕೂಡ ನಾವು ಎಲ್ಲೂ ಹೋಗದೆ ಇವರಿಬ್ಬರ ಕೆಲಸ ಮಾಡತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೊಬೇಕಾಗುತ್ತೆ ಸೊ ಅದರಿಂದ ನಂಗೆ ಅದುಂಡ್ಯಾನಿ ದುಂಡ್ಯಾನ ಅದು ಇಲ್ಲ ಇಪ್ಪತ್ತೈದನೇ ತಾರೀಕರೆಗೂ ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆದ ತನಕ ಈ ಖಂಡಿತವ್ರು ನಾವು ಕೆಲಸ ಮಾಡ್ಬೇಕಂತ ಎಲ್ಲ ಲೀಡ್ಸ್ ಅಲ್ಲಿ ಕೂಡ ನಾನು ಕೇಳ್ಕೊಳ್ತಾ